Short Movies ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ಕೊಂಡಿದ್ರಿ?
ತಿಂತಾ ಇದ್ದೆ, ಕುಡಿತಾ ಇದ್ದೆ, ಮಲಗ್ತಾ ಇದ್ದೆ.
interview ಗೆ ಯಾರಾದರೂ ಕುಟ್ಕೊಂಡ್ ಬರ್ತಾರಾ? ಕುಡ್ದಿದ್ಯಾ?
ಚೂರೇ ಚೂರು ಪೋಡೆ ಸರ.
ನಿಮ್ಮ ಮೊದಲನೆಯ Short Movie ಹಾಗೆ ಅದರ ಒಂದು ಫೇವ್ರೆಟ್ ಡೈಲಾಗ್.
ಅದೇ ನಂದು ಫಸ್ಟ್ ಶಾರ್ಟ್ ಫಿಲಮ್ಮು ಅಮೃತಾಂಜನ. ಅದ್ರದ್ದು ಆಲ್ಮೋಸ್ಟ್ ಎಲ್ಲ ಸಖತ್ತಾಗೆ ಐತೆ. ಅಯ್ಯೋ ಮಾತುಗಳೇ ಹೇಳ್ಬೇಡ ಚಿನ್ನು.
ಅಯ್ಯೋ ಆ ಮಾತುಗಳು ಹೇಳ್ಬೇಡ ಚಿನ್ನು ನೀನು. ಅಯ್ಯೋ ಆ ಮಾತುಗಳು ಹೇಳ್ಬೇಡ ಚಿನ್ನು ನೀನು.
ಯಾಕೆ ನೀವು ಶಾರ್ಟ್ ಮೂವೀಸ್ ಮಾಡಬೇಕು ಅಂತ ಥಾಟ್ ಬಂತು?
ಅಂದ್ರೆ ಸಿನಿಮಾ ಮಾಡ್ಬೇಕು ಅಂತ ಥಾಟ್ ಬಂದಿದ್ದು, ಅದಕ್ಕೆ ಅಷ್ಟು ದುಡ್ಡಿರ್ಲಿಲ್ಲ, ಸೊ ಅದಕ್ಕೆ ಶಾರ್ಟ್ ಫಿಲಮ್ ಮಾಡ್ಬೇಕಾಯ್ತು.
ಸೆಕ್ಸಿ ಐಡಿಯಾ ಮಚ್ಚ.
Short Movies ಮಾಡಲ್ಲ.
ಮಾಡಲ್ಲ, ಶಾರ್ಟ್ ಫಿಲಮ್ಸ್ ಮಾಡ್ತೀನಿ ಅಂದ್ರೆ ಇನ್ನೊಂದು ಮೂರು ತಿಂಗಳು ಆಮೇಲೆ ಮಾಡಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to Digital Cini Adda YouTube channel. Amrutanjan Tong ಮತ್ತೆ ಇನ್ನಿತರ ಶಾರ್ಟ್ ಮೂವೀಸ್ನ ಪ್ರಖ್ಯಾತಿಯ karthikruvaryreddy ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ನಮಸ್ಕಾರ, welcome to our YouTube channel.
Thank you.
Sir, ಮೊದಲನೇದಾಗಿ ನಿಮ್ಮ ಬಗ್ಗೆ ಹಾಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ಕೊಡಿ.
ನನ್ನ ಹೆಸರು karthikruvaryreddy ಅಂತ. ನಾವು ನಾವು ಬಂದು ಕೈವಾರ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಹುಡುಗ. ನಮ್ಮಮ್ಮ ಹೆಸರು ಪಾರ್ವತಿ ರೆಡ್ಡಿ ಅಂತ, ನಮ್ಮಪ್ಪ ರಾಜಣ್ಣ. ನಾನು ಈ ಬಿ ಕಾಮ್ ಮುಗಿಸಿದ್ದೀನಿ ಚಿಂತಾಮಣಿನಲ್ಲೇ ಪ್ರಗತಿ ಕಾಲೇಜಲ್ಲಿ. ಇನ್ನು ಇನ್ನು ನಮ್ಮ ಅಪ್ಪ ಅಮ್ಮ ಎಲ್ಲಿ ಓದಿದ್ರು ನಂಗೆ ಗೊತ್ತಿಲ್ಲ.
ಯಾಕೆ ನೀವು ಶಾರ್ಟ್ ಮೂವೀಸ್ ಮಾಡಬೇಕು ಅಂತ ಥಾಟ್ ಬಂತು ಫಸ್ಟ್?
ಅಂದ್ರೆ ಸಿನಿಮಾ ಮಾಡ್ಬೇಕು ಅಂತ ಥಾಟ್ ಬಂದಿದ್ದು, ಅದಕ್ಕೆ ಅಷ್ಟು ದುಡ್ಡಿರ್ಲಿಲ್ಲ, ಸೊ ಅದಕ್ಕೆ ಶಾರ್ಟ್ ಫಿಲಮ್ ಮಾಡ್ಬೇಕಾಯ್ತು. ಅದಕ್ಕೆ ಶಾರ್ಟ್ ಫಿಲಮ್ ಮಾಡಿದ್ರೆ ಅಂದ್ರೆ ಸಿನಿಮಾ ಅಂದ್ರೆ ಇವಾಗ ಎಲ್ಲಾರ್ಗು ಸಿನಿಮಾ ಮಾಡ್ಬೇಕು ಅಂತಾನೆ ಆಸೆ, ಬಟ್ ಇವಾಗ ಅಷ್ಟೊಂದು ದುಡ್ಡು, ಕೋಟ್ಯಾಂತರ ರೂಪಾಯಿ ದುಡ್ಡು ಎಲ್ಲ ಇದಾಗುತ್ತಲ್ಲ, ಸೊ ಅದಕ್ಕೆ ಒಂದು ಶಾರ್ಟ್ ಫಿಲಮ್ ಇವಾಗ ತುಂಬಾ ಅಂದ್ರೆ ಫೇಮಸ್ ಆಗೋದಕ್ಕೆ, ವೈರಲ್ ಆಗೋದಕ್ಕೆ ತುಂಬಾ ಪ್ಲಾಟ್ಫಾರ್ಮ್ಸ್ ಇದೆ. ಅಂದ್ರೆ ಏನು, ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ಕು, ನೈಟ್ ನೈಟ್ ಯಾರ್ಯಾರೋ ವೈರಲ್ ಆಗ್ಬಿಟ್ಟಿರ್ತಾರೆ. ಸೊ ಹಂಗ್ ನಾವೇನು ಚೂಸ್ ಮಾಡಿದ್ದಂದ್ರೆ ಒಂದು ಯೂಟ್ಯೂಬಲ್ಲಿ ಒಂದು ಶಾರ್ಟ್ ಫಿಲಮ್ ಮಾಡೋಣ, ಸೊ ಅದು ವರ್ಕೌಟ್ ಆಗೋ ತರ ಮಾಡಿ ಆಮೇಲೆ ಸಿನಿಮಾ ಮಾಡೋಣ ಅಂತ. ಸೊ ಹಂಗ್ ಶಾರ್ಟ್ ಫಿಲಮ್ ಒಂದು ಫಸ್ಟ್ ಅಮೃತಾಂಜನ್ ಅಂತ ಮಾಡಿದ್ರೆ, ಸೊ ಅದು ವೈರಲ್ ಆಯ್ತು.
ಏನೋ ಬಂದಿದೆ ನಿಂಗೆ ನಿಗುರ್ಕೊಂಡು ಹೋಗೋಂಥದ್ದು. ಬೆಳಗ್ಗೆ ಬೆಳಗ್ಗೆ ಕುಡ್ಕೊಂಡ್ ಬಂದಿದ್ಯಾ?
ನೈಟ್ ಸ್ಟಾಕ್ ಇತ್ತು ಚಿನ್ನು.
ನಿನಗೆ ನಾ ಬೇಕಂದ್ರೆ ಎಣ್ಣೆ ಬಿಡು, ಎಣ್ಣೆ ಬೇಕಂದ್ರೆ ನನ್ನ ಬಿಡು.
ಸೊ ಅದು ಹಂಗೆ ಸಿನಿಮಾ ಮಾಡೋದಕ್ಕೆ ಒಂದ್ ಎರಡು ವರ್ಷ ಟೈಮ್ ಹಿಡೀತು. ಸೊ ಆ ಗ್ಯಾಪಲ್ಲಿ ಮತ್ತೆ ಹಂಗೆ ಶಾರ್ಟ್ ಫಿಲಮ್ಸ್, ಟಾಂಗು, ನಂದು ಮಸ್ತರಾಜ, ಜಂಡು ಬಾಂಬು, ಈ ತರ ಶಾರ್ಟ್ ಫಿಲಮ್ಗಳು ಮಾಡ್ಕೊಂಡು ಹೋದೆ.
ಈ ಶಾರ್ಟ್ ಮೂವೀಸ್ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ಕೊಂಡಿದ್ರಿ? ಅಂದ್ರೆ ಬೇರೆ ಏನಾದ್ರು ಕೆಲಸ ಮಾಡ್ತಾ ಇದ್ರಾ ಅಥವಾ ಡೈರೆಕ್ಟ್ ಆಗಿ ನೀವು ಬಿ ಕಾಮ್ ಮುಗಿಸಿ ಈ ಶಾರ್ಟ್ ಮೂವೀಸಿಗೆ ಬಂದ್ರಾ?
ಹಾ ತಿಂತಾ ಇದ್ದೆ, ಕುಡಿತಾ ಇದ್ದೆ, ಮಲಗ್ತಾ ಇದ್ದೆ,
interview ಗೆ ಯಾರಾದರೂ ಕುಟ್ಕೊಂಡ್ ಬರ್ತಾರಾ? ಕುಡ್ದಿದ್ಯಾ?
ಚೂರೇ ಚೂರು ಪೋಡೆ ಸರ.
ಓದ್ತಾ ಇದ್ದೆ. ಅದ್ ಮುಗ್ದಿದ ತಕ್ಷಣ ಒಂದ್ ಆರು ತಿಂಗಳು ಮನೆಯಲ್ಲೇ ಬರೀ ತಿನ್ಕೊಂಡ್ ಕುಡ್ಕೊಂಡ್ ಮಲ್ಕೊಂಡಿದ್ದಿದ್ದು ಅಷ್ಟೇ. ಆಮೇಲೆ ಹಿಂಗೊಂದ್ ಶಾರ್ಟ್ ಫಿಲಮ್ ಮಾಡೋಣ ಅಂತ ಬಂದ್ರಿ.
ಓಕೆ, ನಿಮ್ಮ ಮೊದಲನೆಯ ಶಾರ್ಟ್ ಮೂವಿ ಹಾಗೆ ಅದರ ಒಂದು ಫೇವ್ರೆಟ್ ಡೈಲಾಗ್.
ಅದೇ ನಂದು ಫಸ್ಟ್ ಶಾರ್ಟ್ ಫಿಲಮ್ಮು ಅಮೃತಾಂಜನ.
ಅದ್ರದ್ದು ಆಲ್ಮೋಸ್ಟ್ ಎಲ್ಲ ಸಖತ್ತಾಗೆ ಐತೆ. ಅಯ್ಯೋ ಮಾತುಗಳೇ ಹೇಳ್ಬೇಡ ಚಿನ್ನು,
ಅಯ್ಯೋ ಆ ಮಾತುಗಳು ಹೇಳ್ಬೇಡ ಚಿನ್ನು ನೀನು.
ಈ ತರದ್ದು ಅವಾಗ ಅವಾಗ ಬರ್ತಾ ಇರುತ್ತೆ, ಒಂದು ಹುಕ್ ಡೈಲಾಗ್ ತರ ಇದು.
ಸ್ಕ್ರಿಪ್ಟ್ನ ನೀವು ಹೇಗೆ ಪ್ಲಾನ್ ಮಾಡ್ತೀರಾ? ಅಂದ್ರೆ ನೀವು ಒಬ್ಬರೇ ಬರೀತೀರಾ ಅಥವಾ ನಿಮ್ಮ ಫ್ರೆಂಡ್ಸ್ ಗ್ಯಾಂಗ್ನೆಲ್ಲ ಕೂರಿಸ್ಕೊಂಡು ಪ್ಲಾನ್ ಮಾಡಿ ಬರೀತೀರಾ ಸ್ಕ್ರಿಪ್ಟ್ಸ್ನ?
ಅಂದ್ರೆ ನಾನ್ ಸ್ಕ್ರಿಪ್ಟ್ ಬರಿಬೇಕಂದ್ರೆ ಫಸ್ಟ್ ಐಡಿಯಾ ಐಡಿಯಾ ನಮ್ಮಲ್ಲಿ ಜನರೇಟ್ ಆಗುತ್ತೆ. ಆಮೇಲೆ ಒಂದಷ್ಟು ಸೀನ್ಸ್ ಬರ್ಕೊಂಬರ್ತೀರಿ, ಹಿಂಗೆ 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 ಅಂತ ಒಂದು ಬೇಸಿಕ್ ಆಗಿ ಬರ್ಕೊಂಬಂದು ಆಮೇಲೆ ನಮ್ಮ ಟೀಮ್ ಜೊತೆ ಕುತ್ಕೊಂಡು ಸ್ಕ್ರಿಪ್ಟ್ ಹೇಳ್ದಾಗ ಆಮೇಲೆ ಮತ್ತೆ ಅವ್ರದ್ದು ಸಜೆಷನ್ಗಳಿರುತ್ತೆ, ಡೈಲಾಗ್ಸು ಎಲ್ಲ ಕುತ್ಕೊಂಡು ಮತ್ತೆ ಡಿಸ್ಕಷನ್ ಮಾಡಿ ಮತ್ತೆ ಫೈನಲ್ ಔಟ್ಪುಟ್ ನಾನೇ ಬರೆದು ಶೂಟ್ಗೆ ಹೋಗೋದು, ಆ ಥರ.
ಓಕೆ, ಇದನ್ನ ನಾನು ನಿಮಗೆ ಕೇಳಲೇಬೇಕು ಅಂತ ಬರ್ಕೊಂಡ್ ಬಂದಿದ್ದೀನಿ ಕ್ವೆಶನ್ನು. ಶಾರ್ಟ್ ಮೂವೀಸಲ್ಲಿ ನಿಮಗೆ ಯಾವ್ಯಾವ ಚಾಲೆಂಜಸ್ ಫಸ್ಟ್ ಮಾಡಬೇಕಾದ್ರೆ ನಿಮಗೆ ಎದುರಿಸಿದ್ರಿ?
ದುಡ್ಡೊಂದಿದ್ರೆ ಯಾವ ಚಾಲೆಂಜ್ ಇನ್ನೇ ಅಂದ್ರೆ ಏನ್ ಗೊತ್ತಾ, ಫಸ್ಟ್ ದುಡ್ಡು ದುಡ್ಡು ಚೆನ್ನಾಗಿತ್ತು ಅಂದ್ರೆ ನಿಮ್ಗೆ ಆಲ್ಮೋಸ್ಟ್ ಯಾವ ಈ ಪ್ರಾಬ್ಲಮ್ಸ್ ಬರಲ್ಲ. ಒಂದ್ ನೈಂಟಿ ಪರ್ಸೆಂಟ್ ಬರಲ್ಲ ಬರಲ್ಲ ಒಂದ್ ಟೆನ್ ಪರ್ಸೆಂಟ್ ಬರುತ್ತೆ. ಅದೇನೋ ಅಂದ್ರೆ ಸಡನ್ ಆಗಿ ಆರ್ಟಿಸ್ಟ್ಗಳು ಕೈ ಕೊಡೋದಿರ್ಬೋದು. ಇವಾಗ ನಾವು ಶೂಟಿಂಗ್ ಮಾಡ್ತಾ ಇರ್ತೀರಿ, ಇವಾಗ ನಾವು ಮೊನ್ನೆ ಒಂದು ಟಾಂಗ್ ಟೂ ಅಂತ ಮಾಡ್ಬೇಕಾಗಿತ್ತು, ಎಲ್ಲ ಆಗಿತ್ತು. ಹೀರೋಯಿನ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಕೊಟ್ಲು. ಟಾಂಗ್ ಒನ್ ಅಲ್ಲಿ ಮಾಡಿದ್ದು ಹುಡುಗಿ. ಇನ್ನೇನೆಲ್ಲ ಶೂಟಿಂಗ್ ಹೋಗೋ ಟೈಮಲ್ಲಿ ಹುಡುಗಿ ಇಲ್ಲ ನನ್ಗೆ ಇನ್ನೊಂದೇನೋ ಆಫರ್ ಇದೆ ಅಂತಾನೆ ನಾ ಸಮಥಿಂಗ್ ಅಂತೇಳಿ ಕ್ವಿಟ್ ಆದ್ಲು. ಸೊ ನಾವು ನಿಲ್ಸಿದ್ರಿ. ಏನಕ್ಕೆ ಅಂದ್ರೆ ನಮ್ಗೆ ಅಷ್ಟೇ ಟೈಮ್ ಇತ್ತು, ಅಷ್ಟರಲ್ಲೇ ಮಾಡ್ಬೇಕಾಗಿತ್ತು, ಯಾಕಂದ್ರೆ ಬೇರೆ ಶೂಟ್ಸ್ ಇತ್ತು ನನಗೆ. ಸೊ ಅದನ್ನ ನಿಲ್ಸಿದ್ರಿ.
ನಿಮ್ಮ ಫ್ರೆಂಡ್ಸ್ ಗ್ಯಾಂಗ್ ಅವ್ರನ್ನೇ ನೀವು ಶಾರ್ಟ್ ಮೂವೀಸ್ಗೆ ಹಾಕೋತೀರಾ ಅಥವಾ ಬೇರೆ ಬೇರೆ ನ್ಯೂ ಕಮರ್ಸ್ಗೂ ಕೂಡ ನೀವು ಚಾನ್ಸಸ್ನ ಕೊಡ್ತೀರಾ?
ಕಷ್ಟದಲ್ಲಿದ್ದಾಗ ಫ್ರೆಂಡ್ಸ್ ಇದ್ರಲ್ವಾ, ಸೊ ಅವ್ರನ್ನೇ ಕ್ಯಾರಿ ಮಾಡ್ತಾ ಇರ್ತೀರಿ ಆಲ್ಮೋಸ್ಟ್. ಹೀರೋಯಿನ್ಗಳನ್ನ ಮಾತ್ರ ಹೊಸಬ್ರನ್ನ ತರಿಸ್ತಾ ಇರ್ತೀರಿ ಅಲ್ಲ. ನಿಮ್ ಕೆಲವು ಇವಾಗ ಆನಂದ್ ಸರ್ ನಾವು ಫಸ್ಟ್ ಮಾಡ್ದಾಗಿರ್ಲಿಲ್ಲ, ಒಂದ್ ಎರಡ್ ಮೂರ್ ಶಾರ್ಟ್ ಫಿಲಮ್ ಆದ್ಮೇಲೆ ಮತ್ತೆ ಅವ್ರನ್ನ ಕರೆದ್ರಿ. ಅವ್ರ ಮಿಸ್ಸಸ್ ಕ್ಯಾರೆಕ್ಟರ್ ಇನ್ನೊಬ್ರು ಯಾರ ಮಾಡಿದ್ರು, ಆಯಮ್ಮ ಬಂದ್ರು, ಬರ್ತಾ ಇರ್ತಾರೆ ಆ ತರ ಏನಿಲ್ಲ. ಬಟ್ ಮೇಜರ್ ಆಗಿ ಏನು ಅಂದ್ರೆ ನಮ್ಮ ಸರ್ಕಲ್ ಇರೋರೇ ಮೇಜರ್ ಆಗಿರ್ತಾರೆ ಅಷ್ಟೇ. ಇನ್ನೇನು
ಶಾರ್ಟ್ ಮೂವೀಸ್ ಜೊತೆಗೆ ನಿಮ್ಮ ಅಡಿಷನಲ್ ವರ್ಕ್ಸ್ ಅಂದ್ರೆ ಬೇರೆ ಬೇರೆ ಎಕ್ಸ್ಪೆನ್ಸಸ್ ಇರುತ್ತಲ್ವಾ, ಅದ್ರ ಜೊತೆಲಿ ಏನಾದರೂ ಮಾಡ್ತಿದ್ದೀರಾ ಅಥವಾ ಶಾರ್ಟ್ ಮೂವೀಸೇ ನಿಮ್ಮ ಫುಲ್ಲು ವರ್ಲ್ಡ್?
ಹಾ ಫಿಲಮ್ಸ್ ಫಿಲಮ್ಸ್ ಬಟ್ ನಮ್ ಸಿನಿಮಾ ಇವಾಗ ಅಮೃತಾಂಜನ್ ಅಂತ ಸಿನಿಮಾ ಮಾಡಿದಿರಿ, ಶಾರ್ಟ್ ಫಿಲಮ್ ಬಂದಿತ್ತಲ್ಲ, ಇವಾಗ ಅದನ್ನೇ ನಾವು ಸಿನಿಮಾ ಮಾಡಿದಿರಿ. ಆ ಒಳ್ಳೆ ಒಳ್ಳೆ ಕ್ವಾಲಿಟಿ ಮೇಕಿಂಗ್, ನಿಮ್ಗೆ ಯಾವ್ದ್ರಲ್ಲೂ ಇದೇನೋ ಕಮ್ಮಿ ಬಡ್ಜೆಟ್ ಸಿನಿಮಾ ಮತ್ತೊಂದು ಆ ಥರ ಏನು ಇರಲ್ಲ. ಆ ಪ್ರಾಡಕ್ಟ್ ಏನ್ ಬೇಕು ಅದನ್ನೆಲ್ಲ ಹಾಕಿ ಸಖತ್ತಾಗಿ ಮಾಡಿದಿರಿ. ಅಂಡ್ ಇವಾಗ ಡಬ್ಬಿಂಗ್ ಡಬ್ಬಿಂಗ್ ಮುಗ್ದಿದೆ, ಸಖತ್ತಾಗಿ ಬಂದಿದೆ. ಅದು ನಿಮ್ಗೆ ಯಾವ ವರ್ಷದಲ್ಲಿ ರಿಲೀಸ್ ಆದ್ರೆ ಆ ಆ ವರ್ಷ ಆ ವರ್ಷ ಪೂರ್ತಿನೂ ನಿಮ್ಗೆ ಆ ಹೆಸರು ಓಡಾಡ್ಬೇಕು, ಅದಂತೂ ಗ್ಯಾರಂಟಿ. ಅದು ಸಖತ್ತಾಗಿ ಬಂದೈತೆ ಸಬ್ಜೆಕ್ಟ್. ಅಂದ್ರೆ ಫುಲ್ ಕಾಮಿಡಿನೇ ಕಾಮಿಡಿ. ನೀವೇನ್ ಶಾರ್ಟ್ ಫಿಲಮ್ಸ್ ಅಲ್ಲಿ ನೋಡಿರ್ತೀರೋ ಅದ್ರ ತ್ರಿಬಲ್ ಕಾಮಿಡಿ ಇರುತ್ತೆ, ಪ್ಲಸ್ ಎಮೋಷನ್ ಎಮೋಷನ್ ಇದೆ. ಆ ಸಿನಿಮಾ ರಿಲೀಸ್ ಆಗೋ ತನಕನೂ ಶಾರ್ಟ್ ಫಿಲಮ್ಸ್ ಮಾಡ್ತೀರಿ, ಅಂದ್ರೆ ಇನ್ನೊಂದು ಮೂರು ತಿಂಗಳು, ಆಮೇಲೆ ಮಾಡಲ್ಲ ಮಾಡಲ್ಲ ಶಾರ್ಟ್ ಫಿಲಮ್ಸ್ ಮಾಡಲ್ಲ.
ಶಾರ್ಟ್ ಮೂವೀಸ್ ಮಾಡಲ್ಲ.
ಸಿನಿಮಾ ಮಾಡ್ಬೇಕು ಅಂತ ಬಂದಿರೋರಲ್ಲ, ಶಾರ್ಟ್ ಫಿಲಮ್ಸ್ ಯಾವ್ದೋ ಒಂದು ಸಿನಿಮಾ ರಿಲೀಸ್ ಆಗಿ ವರ್ಕೌಟ್ ಆಗೋ ತನಕನೂ ಶಾರ್ಟ್ ಫಿಲಮ್ಸ್ ಮಾಡ್ತೀರಿ. ಸೊ ಅದು ನಮ್ಮ ಫಸ್ಟ್ ಸಿನಿಮಾ ಪಕ್ಕ ವರ್ಕೌಟ್ ಆಗೇ ಆಗುತ್ತೆ, ಅಲ್ಲಿವರೆಗೂ ಶಾರ್ಟ್ ಫಿಲಮ್ ಅದೇ ಇನ್ನೊಂದು ಮೂರು ತಿಂಗಳು ಮಾಡ್ತೀರಿ.